ಮಗಳು ಸಿ ಎಸ್ ಚೈತ್ರ ಅಂತೇಳಿ, ಅವಳು ಸೋಷಿಯಾಲಜಿ ಎಮ್ ಎ ಮಾಡಿದ್ಲು ಇಲ್ಲೇ ಮೈಸೂರು ಯೂನಿವರ್ಸಿಟಿನಲ್ಲಿ. ಆ್ಯಕ್ಚುಲಿ ಸುಮಾರು ಒಂದು ಮೂವತ್ತು ಜನ ಅಷ್ಟು ಹುಡುಗರು ಬಂದಿದ್ದರು. ನಾವು ಒಂದು ಎರಡು ಮೂರು ವರ್ಷನೇ ಆಗಿತ್ತು, ಹೆಚ್ಚು ಕಡಿಮೆ ಮೂರು ವರ್ಷದಿಂದ. ಯಾಕೆ ನಮ್ಮ ಹಳ್ಳಿ ಕಡೆ ಗೊತ್ತಿದೆಯಲ್ಲ, ಸಿಟಿ ಹಂಗಲ್ಲ. ನಮಗೇನಂದರೆ ಈಗ ಒಂದು ಅದು ಎಮ್ ಎ ಮಾಡಿದಾಗ ನಾವು ಒಂದು ಏಜ್ ಹಳ್ಳಿಲೆಲ್ಲ ಏನೋ ಒಂದು ವಿದಿನ್ ಟ್ವೆಂಟಿ ಮಾಡಬೇಕಂತ ಇರುತ್ತೆ, ಇಪ್ಪತ್ತು ವರ್ಷದೊಳಗೆ ಮಾಡಬೇಕಂತ ಇರುತ್ತೆ. ಇಲ್ಲ ಇಲ್ಲ ನಮ್ಗೆ ಹೊಂದಾಣಿಕೆ ನಮ್ಗೆ ದೂರ ಕೊಡೋದು, ಆಮೇಲೆ ಈಗಿನ ಜನ್ರೇಷನಲ್ಲಿ ಭಾಳ ಕಷ್ಟ ಅಲ್ಲ, ಅದಕ್ಕೆ ನಮ್ಗೆ ಹತ್ತಿರದಲ್ಲೇ ಬೇಕು ಅಂತ ಒಂದು ಆಸೆ ಇತ್ತು. ಅದರಿಂದ ಈಗ ಇಲ್ಲಿ ನಮ್ಮ ಮೈಸೂರಲ್ಲಿ ಜೆ ಎಸ್ ಎಸ್ ಕಾಲೇಜಲ್ಲಿ ಅವರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ. ಅವ್ರು ಬಂದರು, ನಮ್ಮ ಹುಡುಗಿನಿಗೂ ಒಪ್ಪಿಗೆ ಆಯಿತು. ಈಗ ನಮಗೂ ಸ್ವಲ್ಪ ಖುಷಿ ಆಯಿತು, ಗೊತ್ತಿರೋರೇ ಸಿಕ್ಕಿದ್ರು, ಅನುಕೂಲ ಆಯಿತು, ಮದುವೆ ಮಾಡಿದ್ವಿ. ಅದೇ ನಮ್ಗೆ ಆಗ ಸೂಟ್ ಆಗ ಅಂಥವ್ರು ಸಿಗ್ತಾಯಿಲ್ಲ. saralvaastu ಮಾಡಿದ್ಮೇಲೆ ಈ ಮಗುವಾಗಿ ಕೂರಿಸಿ ಅಂತ ಹೇಳಿದ್ರು ಅವರು. ಆ ಆ ಥರ ನಾವು ಸ್ವಲ್ಪ ಪಾಲನೆ ಮಾಡಿದ್ವಿ ಅದನ್ನು. ಅದು ಮಾಡೋ ಆರು ತಿಂಗಳು ಆದಮೇಲೆ ಸೆಟ್ ಆಯಿತು. ಈಗ ಮದುವೆಗೆ ಒಂದು ಮೂರು ತಿಂಗಳಾಯ್ತು ಅಷ್ಟೇ. ಹಾಂ, ತುಂಬ ಖುಷಿ ಆಯಿತು ನಿಜವಾಗ್ಲೂ. ನಮಗೆ ಬೇಕಾಗಿದ್ದಂಥ ಒಬ್ಬ ಯುವಕ ಸಿಗ್ತಾ ಅಂದರೆ ಯಾರಿಗಾರು ಖುಷಿ ಆಗ್ತದೆ. ಯಾಕೆಂದರೆ ಈ ಬಡತನ ಸಿರಿತನ ಬರುತ್ತೆ ಹೋಗುತ್ತೆ. ಇವತ್ತು ಶ್ರೀಮಂತರಾಗ್ತಾರೆ, ನಾಳೆ ಬಡವರಾಗೋರು ಬೇಕಾದಷ್ಟು ಜನ ಇದ್ದಾರೆ. ಅದರಲ್ಲಿ ಆ ಥರ ಭಾಳ ತೃಪ್ತಿ ಆಯಿತು ನಮ್ಗೆ. ಆ ಹುಡುಗನ ನೋಡಿದಾಗ ಭಾಳ ಖುಷಿ ಆಯಿತು.